Friends, good morning, welcome back to my YouTube channel. ಇವಾಗ 7:15 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕೃತು ರೆಡಿ ಆಗಿದ್ದಾಳೆ. ಸಿಂಪಲಾಗಿ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ, ತಿಂತಾ ಇದ್ದಾಳೆ. ನಾನು ಸ್ನ್ಯಾಕ್ಸ್ ಒಂದೇ ಅಲ್ವಾ ಇವತ್ತು, ಸ್ನ್ಯಾಕ್ಸ್ಗೆ ಮ್ಯಾಂಗೋ ಹಾಕೋಣ ಅಂತ ಹೇಳಿ ತೊಳ್ಕೊಬಂದೆ. ಕಟ್ ಮಾಡಿ ಹಾಕಬೇಕು. ಪ್ಲಾಸ್ಟಿಕ್ಗೆ ಹಾಕಬೇಡಿ, ಸ್ಟೀಲ್ಗೆ ಹಾಕಿ ಅಂದಿದ್ರಲ್ವಾ? ಸೊ ಸ್ಟೀಲ್ ಬಾಕ್ಸು ಬಿಸಿನೀರು ಬಾಟ್ಲಿಗೆ ಬಿಸಿನೀರನ್ನ ಕಾಯಿಸಿ ಸ್ವಲ್ಪ ಆರಿಸ್ಬಿಟ್ಟು ಹಾಕಿದ್ದೀನಿ ನೋಡಿ. ಪ್ಲಾಸ್ಟಿಕ್ ಯೂಸ್ ಮಾಡ್ತಾಯಿಲ್ಲ, ಓಕೆನಾ? ನಮ್ಮ ಸಬ್ಸ್ಕ್ರೈಬರ್ ಹೇಳಿದ್ಮೇಲೆ ಮಾಡ್ದೇ ಇರೋಕ್ಕಾಗುತ್ತಾ? ಇವಾಗ ಸ್ನ್ಯಾಕ್ಸ್ಗೆ ಮಾವಿನಹಣ್ಣ ಕಟ್ ಮಾಡಿ ಹಾಕ್ತೀನಿ.
ಅಮ್ಮನ ಬೈಕಲ್ಲಿ ಕಳಿಸ್ದೆ. ಅದೇ ಅಪ್ಪಾಜಿ ಮೂರು ಜನ ನೋಡ್ಸೋಕ್ಕಾಗಲ್ವಲ್ಲ, ಅದಕ್ಕೆ ಅಮ್ಮ ನಾನು ನಡ್ಕೊ ಬರ್ತೀನಿ, ಸುಷ್ಮುನೇ ಕರ್ಕೊಂಡು ಹೋಗಿ ಅಂತೂ. ಎಲ್ಲ ನನ್ನೇ ನೋಡ್ಕೊಂಡು ಹೋಯ್ತವ್ರೆ ಫ್ರೆಂಡ್ಸ್. ನೋಡಿದ್ರಿ, ಪರವಾಗಿಲ್ಲ, ನನಗೊಂಥರ ಅಭ್ಯಾಸ ಆಗೋಗ್ಬಿಟ್ಟೈತೆ ಇವಾಗ. ಕೇಳಿಸಲ್ಲ, ಜೋರಾಗಿ ಕಿರಿಚ್ತಾ ಇದ್ದೀನಿ. ಅದಕ್ಕೆ ಅಮ್ಮನ ನೀನು ಹೋಗು ಬೈಕಲ್ಲಿ, ನಾನು ನಡ್ಕೊ ಬರ್ತಾ ಇರ್ತೀನಿ, ಮತ್ತೆ ಬಂದು ಕರ್ಕೊಂಡು ಹೋಗುತ್ತೆ ಅಂತ ಹೇಳಿದೆ. Because ನಾವು ಹೋಗ್ತಾ ಇರೋ ಅಂಗಡಿ ತುಂಬ ದೂರ. ಏನು ಅಂಗಡಿ, ಏನಕ್ಕೆ ಬಂದಿದ್ದೀವಿ, ಏನು ತಗೋತೀವಿ, ಮುಂದೆ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಏನು ಪರ್ಚೇಸ್ ಮಾಡಕ್ಕೆ ಬಂದಿದ್ದೀವಿ ಅಂತ ಹೇಳಿ. ಬುದ್ಧಿವಂತೆ ಅಂಗಡಿ ನೇಮ್ ಕೇಳ್ಕೊಳ್ಳಿಲ್ಲ. ನಮ್ಮ ಅಪ್ಪಾಜಿಗೂ ಅಂಗಡಿ ನೇಮ್ ನಿಜವಾಗ್ಲೂ ಗೊತ್ತಿರೋದಿಲ್ಲ, ನೋಡಿರ್ತದಲ್ವ, ಹಂಗಾಗಿ ಬೈಕಲ್ಲಿ ಕರ್ಕೊಂಡೋಯ್ತು. ನಾನು ತುಂಬ ದೂರ ಬಂದ್ಬಿಟ್ಟೆ, ಆಲ್ಮೋಸ್ಟ್ ಚುಂಚನಕಟ್ಟೆಗೆ ಹೋಗೋ ರೋಡ್ ಕಡೆ ಬಂದ್ಬಿಟ್ಟಿದ್ದೀನಿ, ಫುಲ್ ಎಂಡಿಂಗಿಗೆ ಬಂದ್ಬಿಟ್ಟಿದ್ದೀನಿ. ಇಲ್ಲಿ ಯಾವುದು ಅಂಗಡಿನೂ ನೇಮು ಗೊತ್ತಾಯ್ತಾ ಇಲ್ಲ, ಯಾವೂ ಇಲ್ಲ ಆ್ಯಕ್ಚುಲಿ ನಾವು ಹುಡುಕ್ತಾ ಇರೋವಂಥದ್ದು. ನೋಡೋಣ, ನಮ್ಮ ಅಪ್ಪಾಜಿ ಬಿಟ್ಬಿಟ್ಟು ಬರ್ತೀನಿ, ನೀನು ಕರ್ಕೊಂಡು ಹೋಯ್ತೀನಿ ಅಂತ ಹೇಳೋದಲ್ವಾ. ನೋಡಿ, ಒಬ್ಬಳೇ ಹೋಯ್ತಾ ಇದ್ದೀನಿ. ಬಸ್ ಸ್ಟಾಪಿಂದ ತುಂಬ ದೂರ ಬಂದ್ಬಿಟ್ಟಿದ್ದೀನಿ, ಬಿಸಿಲು ಬೇರೆ. ನಾವು ಕೃತು ಬರೋ ಅಷ್ಟರಲ್ಲಿ ರಿಟರ್ನ್ ಹೋಗಬೇಕು. ನೋಡೋಣ, ಹುಡುಕ್ತಾ ಇದ್ದೀನಿ. ಇಲ್ಲಿ ಯಾವ ಬೈಕ್ ಅವೆ ಫ್ರೆಂಡ್ಸ್. ನನಗೂ ಸ್ಕೂಟಿ ತಗೋಬೇಕು ಅಂತ ಆಸೆ, ಸ್ಕೂಟಿ ಓಡ್ಸೋಕೆ ಬರೋದಿಲ್ಲ, ಏನಿಲ್ಲ. ಯಾವ್ದಾದ್ರು ಒಂದು ಎರಡ ಕದ್ಕೊಂಡು ಹೋಗಿದ್ರೆ ಆಗಿರೋದು, ಎರಡು ಬೇಡ, ಒಂದು ಕದ್ಕೊಂಡು ಹೋಗಿದ್ರೆ ಆಗಿರೋದು. ಆಮೇಲೆ ಬಂದು ನನ್ನ ಎತ್ತಾಕೊಂಡು ಹೋಯ್ತಾರೆ ಅಲ್ವಾ, ನನ್ನ ಗಾಡಿಯ ಎಲ್ಲರನ್ನೂ ಎತ್ತಾಕೊಂಡು ಪೊಲೀಸ್ನವರೆಲ್ಲ ಬಂದು ಎತ್ತಾಕೊಂಡು ಹೋಯ್ತಾರೆ. ತಾಳಿ, ನಮ್ಮ ಅಪ್ಪಾಜಿ ಫೋನ್ ಮಾಡ್ತೀನಿ, ಎಲ್ಲಿ ಅಂತ ಗೊತ್ತಿಲ್ವಲ್ಲ.
ನಾನು ಇನ್ನೂ ಮುಂದೆನೇ ಹೋಗ್ಬಿಟ್ಟಿದ್ದೆ, ಆಮೇಲಿಂದ ಫೋನ್ ಮಾಡಿದೆ, ಇನ್ನು ಹಿಂದಕ್ಕೆ ವಾಪಸ್ ಬಂದೆ. ನಾವು ಫೈನಲಿ ನೋಡಿ ಎಲ್ಲಿಗೆ ಬಂದಿದ್ದೀವಿ. ನನಗಂತೂ ಬೀರ್ ನೋಡಿ ತುಂಬ ಖುಷಿ ಆಯಿತು. ಅಮೌಂಟ್ ಕೇಳಿದ್ರೆ ಹಂಗೆ ತಲೆನೂ ತಿರ್ಗೋಯ್ತಾಯಿತ್ತು. ಇದೊಂದು ಬೀರ್ಗೆ 30,000 ಅಂತೆ. ಅಂದರೆ ಕೆಜಿ ಕಬ್ಬಣ ಏನೋ 40 ಎಷ್ಟೋ ಇದೆ ಅಂತ ಅಂದರು. ನಾವೇನು ತಗೊಳ್ತಾ ಇರಲಿಲ್ಲ, ಬಟ್ ಕ್ಯೂರಿಯಾಸಿಟಿ ಅಲ್ವಾ ಹೆಣ್ಮಕ್ಳಿಗೆ, ಅದೆಷ್ಟು ಇದೆಷ್ಟು ಅಂತ ಕೇಳ್ತಾ ಇದ್ದು. ನಮ್ಮ ಅಪ್ಪಾಜಿ ನಮ್ಮಮ್ಮ ನೋಡ್ತಾ ಇದ್ದಾರೆ ತಗೊಳ್ಳೋಕ್ಕೆ ಅಂತ ಹೇಳಿ. ನಾನು ಎಲ್ಲಿ ಕನ್ನಡಿ ನೋಡಿದ್ರೆ ನನಗೆ ಒಂದು ಬೀರ್ಗಿಂತ ಒಂದು ಫುಲ್ಲು ಆಲ್ ಕಲರ್ಸ್ ಇತ್ತು. ಎಲ್ಲ ಹತ್ರನೂ ಹೋಗಿ ನೋಡ್ತಾ ಇದ್ದೆ, ಹಂಗೆ ವೀಡಿಯೋ ಮಾಡ್ಕೋತಾ ಇದ್ದೆ. ನನಗೆ ಮಿರರಲ್ಲಿ ನಾನು ನೋಡ್ಕೊಳ್ಳೋಕ್ಕೆ ಖುಷಿ ಆಗೋದು, ಅಷ್ಟೊಂದು ಬೀರ್ಗಳಿದ್ದು ಅಲ್ವಾ, ಕಲರ್ ಕಲರು. ನಂಗೊಂದು ಸಾಂಗ್ ಬರ್ತಾಯಿತ್ತು ಮನಸ್ಸಲ್ಲಿ, ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಅಂತ ರಾಜ್ಕುಮಾರ್ ಸರ್ದು ಸಾಂಗ್ ಇದೆಯಲ್ವ ಅದು. ಇವರು ಮಾತಾಡ್ತಾಯಿದ್ರು, ಡಿಸ್ಕಷನ್ ಮಾಡ್ತಾಯಿದ್ರು ಅಮೌಂಟು. ಅವರು ಅಷ್ಟು ಕೊಡಲ್ಲ ಅಂತೇನೋ ವಾದ ಮಾಡ್ತಿದ್ರು. ಅಷ್ಟು
ಹಣ ಒಂದು 200 ರೂಪಾಯಿ ಕೊಡೋಣ, ಇಸ್ಕೊಡು. 1 ರೂಪಾಯಿ ಇಲ್ಲ, ಇನ್ನು 200 ರೂಪಾಯಿ ಕೊಡು.
ಏನು 4:30 ಕೊಡ್ಬೇಕು.
ಕೊಡೋಣ.
ಹಂಗಿದ್ರೆ ಹೋದ್ರೆ ಇಲ್ಲ ಮಾತಾಡ್ತೀವಿ, ಏನು ಮಾಡಂಗಿಲ್ಲ. ಮಾಸ್ತರ್ ಹೇಳ್ತೀನಿ ಸರ್, ಜನಕ್ಕೆ ಹೆಂಗ್ ಗೊತ್ತಾ, ಏನೇ ನಿಯತ್ ಹೇಳು ಹಂಗಲ್ಲ, ಏನ್ ನಿಯತ್ ಹೇಳಿದ್ರು ಒಪ್ಪಕ್ಕಿಲ್ಲ.
ಇಸ್ಕೊಳ್ಳಿ, ಕೊಟ್ಟಿದ್ದೀವಿ, ಇಸ್ಕೊಳ್ಳಿ. 200 ರೂಪಾಯಿ ಕೊಡಿ. ಕೊಡೋಣ, ಇಲ್ಲ ಕಣ್ ದುಡ್ಡು.
ಇನ್ನು 200 ಕೊಡಿ ನೀವೇ, ಕೇಳಬೇಡಿ.
ಕೊಡೋಣ.
ಅದೇನ್ ಪಾಪ ನಿಮ್ಗೆ ಕೊಡ್ಬೇಕು ಲೆಕ್ಕ, ಹಂಗೆ ಲೆಕ್ಕ ನಾವು ಗೊತ್ತಾ. ಆಚಾರಮ್ಮ ನಾನೇ ಮಾಡ್ಸಕ್ಕಾಗಲ್ಲ ಆಚಾರ್ಯ ಕೇಳಿ ಗೊತ್ತಾ, ನಾವೇ ಮಾಡ್ಸಕ್ಕಾಗಲ್ಲ.
ಕೊಡೋಣ.
ನೀವ್ ಹೇಳ್ತೀರಿ, ನಾವೇ ಮಾಡ್ಸಕ್ಕಾಗಲ್ಲ.
ಕೊಡೋಣ, 100 ರೂಪಾಯಿ.
ಇಲ್ಲ ಇಲ್ಲ ಇಲ್ಲ, ಕೇಳ್ಬೇಡಿ, 1 ರೂಪಾಯಿನೂ ಕೇಳ್ಬೇಡಿ. ನಾವು ಇರೋದು ಹೇಳ್ಬಿಡ್ತೀವಿ.
ಈಗ ಎಷ್ಟು ಕೊಟ್ಟಮ್ಮ?
ನಿಮ್ ತಂದ್ರೆಗೆ ಹೋಗೋದು ಈ ಮನೆ ಸಹ ನಿಮ್ ತಂದ್ರೆಗೆ ತಗೊಂಡೋಗೋರು ನಾಲ್ಕು ಜನ ತಗೊಂಡೋಗೋರು.
ಇದೇನು ಅಂತ ನಿಮ್ಗೆ ಗೊತ್ತಾ? ಖಂಡಿತ ಗೊತ್ತಿರಲ್ಲ ಇದೇನು ಅಂತ. ಹಳ್ಳಿ ಕಡೆ ತುಂಬ ಬೇಕಿರುವಂಥದ್ದು.
ಹಿಡ್ಕೊ.
ಹೊಡಿಯಕ್ಕೆ.
ಒಂದು ತಗೊಂಡಿದ್ರೆ ಆಗಿರೋದು ಕಣಮ್ಮ ಚೌಟಿ ಕೋಲ.
ಯಾಕೆ?
ಕೃತಂಗೆ ಎದುರ್ಸಕ್ಕೆ ಹೊಡಿತೀವಿ ಅಂತ.
ಕಂದ.
ಫ್ರೆಂಡ್ಸ್, ಇದು ಚೌಟಿ ಕೋಲು. ನಮ್ಮ ಮಮ್ಮಿಗೆ ಕೊಟ್ಬಿಟ್ಟು ಫೋಟೋ ತೆಗಿತಾ ಇದ್ದೀನಿ. ಎಷ್ಟು ಡಿಸೈನ್ ಮಾಡೋರು ನೋಡು ಚೌಟಿ ಕೋಲ್ಗುವೆ. ಇದು ಚೌಟಿ ಕೋಲು ನೋಡಿದೀರಾ ಹಳ್ಳಿ ಕಡೆ? ಅಮ್ಮ ಇದು ಯಾಕೆ ಹೇಳು, ಹಸಿಗೆ ತಾನೇ
ಕಾಯಿ ಹಿಡಿಯೋದು ಎಷ್ಟು
ಎಲ್ಲದೇ ಅದು. ಅಯ್ಯೋ ಬಾ, ಅಷ್ಟೊಂದು ಕಾಯಿ ಹಿಡಿತೀವಾ? ಕಾಯಿ ಹಿಡಿಯೋದು ತಗೊಂಡು ಮಡಿಕೊಳ್ಳೋಷ್ಟ. ಅಮ್ಮ ಅವರೊಂದು 500-600 ರೂಪಾಯಿ ಹೇಳ್ತಾರೆ. ಓಕೆ, ಇನ್ನೇನು ಬೇಡ ಬಾ ಹೋಗೋಣ. ಮರಬಟ್ಲು ನೋಡಲ್ಲ, ಮುದ್ದೆ ಮಾಡೋದು ಮರಬಟ್ಲು.
ಸಿಲ್ವರ್ ಐತೆ.
ಅವು ಚೆನ್ನಾಗಿಲ್ಲ, ಬೇಡ ಪರಮ್ಮ. ನಾವು ಹೋಗಿರಂ ಬಾ, ಮತ್ತೆ ಅಪ್ಪಾಜಿ ಬರ್ತದೆ ಆಟೋಕ್ಕೆ ಹಾಕೊಂಡು. ಗೋಬಿ ತಿನ್ನಕ್ ಬಂದಿದ್ದೀವಿ. ಪಾನಿಪುರಿ ತಿನ್ನೋದು ಹಾಕೊಂಡು ಗೋಬಿ ನೋಡ್ಬಿಟ್ಟು ಗೋಬಿ ತಿನ್ನೋಣ ಅಂತ ಬಂದ್ವಿ. ನಾನು ಗೋಬಿ ತಿಂದೆ ಆಲ್ಮೋಸ್ಟ್ 1.5 ತಿಂಗಳು 2 ತಿಂಗಳು ಆಗೋಗ್ಬಿಟ್ಟು, ಅದಕ್ಕೆ ತಿನ್ನೋಣ ಅಂತ. ನಾನು ಬೇಡ ಅಂದರೆ ಅಮ್ಮ ತಿನ್ನು ತಿನ್ನು ಅಂತ ಸರಿ ಅಂದ್ಬಿಟ್ಟು ಗೋಬಿ ತಿನ್ನೋಣ ಅಂತ ಬಂದು. ಅಪ್ಪಾಜಿ ಲೇಟಾಗಿ ಬರ್ತಾರೆ ಬೈಕಲ್ಲಿ, ಅದನ್ನು ಹಾಕೊಂಡು ಆಟೋ ಬಾಡಿಗೆ ಆಟೋ ಮಾಡಿಕೊಂಡು ನಾವು ಬಸ್ ಇಲ್ಲ, ಯಾವುದಾದ್ರೂ ಆಟೋಗೆ ಹೋಗ್ಬೇಕು. ಇಲ್ಲೇ ಕೊಡಿ, ಇಲ್ಲೇ ಕೊಡಿ. ನಾವು ಆಟೋಗೆ ಹೋಗ್ತೀವಿ, ಮಾಮೂಲಿ ಸೀಟ್ ಆಟೋಗೆ. ಅಪ್ಪಾಜಿ ಲಗೇಜ್ ಆಟೋದಲ್ಲಿ ಅದನ್ನು ಹೇರ್ಕೊಂಡು ಲೇಟಾಗಿ ಬರುತ್ತೆ. ನಾವು ಇವಾಗ ಗೋಬಿ ತಿಂದ್ಬಿಟ್ಟು ಹೊರಡ್ತೀವಿ.
ಒಂದು ಪ್ಲೇಟ್ ತೊಗೊಂಡು ಫ್ರೆಂಡ್ಸ್, ಒಂದು ಪ್ಲೇಟ್ಗೆ ಅಂದರೆ ಬೆಂಗಳೂರು 50 ರೂಪಾಯಿ ಇರುತ್ತೆ, ಒಂದು ಪ್ಲೇಟು ಜಾಸ್ತಿ ಕೊಡ್ತಾರೆ. ಇಲ್ಲಿ ನಮ್ಮೂರಲ್ಲಿ 30 ರೂಪಾಯಿ ಕಡಿಮೆನೇ ಇತ್ತು. ಇಬ್ಬರು ತಿಂದು ಹಂಗೂ ನಮ್ಮ ಅಮ್ಮ ಒಂದು 5 ಪೀಸ್ ತಿಂತು ಅಷ್ಟೇ, ಬೇಡ ಅಂತ ನನಗೆ ಕೊಡ್ತು. ನಾನು ತುಂಬ ದಿನ ಆಗಿತ್ತಲ್ವ, ಎಲ್ಲನೂ ನಾನೇ ತಿನ್ಕೊಂಡೆ. ಅಂದ ಕೃತುನು ಹೇಳಿದ್ಲು ಗೋಬಿ ಬೇಕು ಅಂತ ಹೇಳಿ. ಸರಿ, ಏನೂ ತೊಗೊಂಡಿರಲಿಲ್ಲ, ಕೇಕು ಮತ್ತು ಇನ್ನೊಂದು ಬೂಂದಿ ಖಾರ ತೊಗೊಂಡಿದ್ದು, ಸ್ವೀಟ್ ಬೂಂದಿನ. ಸರಿ, ಅಜ್ಜಿಗೂ ಕಾಡ್ನೂರವ್ವಂಗೂ ನಮ್ಮ ಪಾಪಂಗೂ ಆಗುತ್ತೆ ಅಂತೇಳಿ ಅವ್ರಿಗೂ ಒಂದು ಪ್ಲೇಟ್ ಗೋಬಿ ಕಟ್ಟಿಸ್ಕೊಂಡು, ಹಾಗೆ ನಮ್ಮ ಅಪ್ಪಾಜಿನೂ ಬಂತು, ಬಂದು ಹಾಗೆ ಹೋಗ್ಬಿಡ್ತು. ನೀವು ಹೋಗಿರಿ ನಾನು ಬರ್ತೀನಿ ಅಂತ ಹೇಳಿ. ಸರಿ ಅಂತೇಳಿ ನಮ್ಮೂರ್ದು ಮನೋಣ್ಣಂದು ಆಟೋ ಇತ್ತು, ಆಟೋಕ್ಕೆ ಹತ್ಕೊಂಡು. ಮನೆಗೆ ಹಿಡುಗ್ಲಿರಲಿಲ್ಲ, ತುಂಡಾಗ್ಬಿಟ್ಟಿತ್ತು ಹಿಡುಗ್ಲು, ಕಸ ಗುಡ್ಸೋಕ್ಕಾಗ್ತಿರ್ಲಿಲ್ಲ ಅಂತ ಹಿಡುಗ್ಲೂ ತೊಗೊಂಡಿದ್ದು.
ಏನೋ ತಿಂತಾ ಇದ್ದೀ ಮಾವಿನ ಹಣ್ಣಿ? ಕೈ ಕಾಲು ತೊಳ್ಕೊಂಡು ತಿಂತಾ ಇದ್ದೀರೋ ಇಲ್ಲ? ಹತ್ತಿಲ್ಲ.
ಆಂಟಿ, ಕಾಲ್ ಕಾಲ್ಗೆ ತಿಂತ ತಿಂತ ಇವಳು ಮಾವಿನ ಹಣ್ಣು ಒದಿತಾವಳೆ.
ಹಾಂ. ಒದಿಬಾರ್ದು ಚಿನ್ನು, ತಿನ್ನವೆಲ್ಲ ಮಾಮಿ ಒದಿಬಾರ್ದು, ಹೊಡಿತೀನಿ. ಸಾಮಡ್ಕೋಬೇಕು ಒದ್ರೆ ಮಿಸ್ ಆಗಿ.
ನಂಗೊದ್ಲು ಮಾವಿನ ಹಣ್ಣು ಗೊತ್ತಿಲ್ಲ. ನನ್ಗೊದ್ಲು.
ನಿನ್ಗೋದ್ಲಾ? ನಾನೆಲ್ಲ ಮಾವಿನ ಹಣ್ಣು ಓದ್ಲ. ಚಿನ್ನು, ಅನುಂಗು ಒದಿಬಾರ್ದು ಕಣ್ ಚಿನ್ನು, ಸಾಮಡ್ಕೋಬೇಕು, ಫ್ರೆಂಡ್ ತಾನೇ. ನೋಡಿ, ಕೃತುನು ಈಗ ಜಸ್ಟ್ ಬಂದ್ಲಂತೆ, ನಾವು ಬಂದಿದ್ದೀವಿ. ಇವಾಗ ಅವಳು ಕೈ ಕಾಲು ತೊಳೆದು ಡ್ರೆಸ್ ಚೇಂಜ್ ಮಾಡಬೇಕು. ಸುರಿ ಚಿನ್ನು, ಅದು ಯಾರನ್ನು ತಿಂತಾಳವ ಅವಳು. ಹೆಂಗೆ ಹಾಕ್ತಾ ಇದ್ದಿ? ಕೈಯೇ ಬರೋದಿಲ್ವಾ ಕಣ್ ಕೃತು ನಿಂಗೆ ಹಾಕಕ್ಕೆ? ಕೊಡು, ನಾನು ಹಾಕ್ತೀನಿ ಅಜ್ಜಿಗೆ.
ಹಾಕೊಡಿ ಇನ್ನೊಂದೆರಡ.
ಇಲ್ಲ ಇಲ್ಲ.
ಹಾಂ, ಅಲ್ಲೇ ತಿಂದರೆ ಚಂದ.
ಬಂಗಾರ ನಂಗೆ.
ಅಜ್ಜಿಗೆ ಚಿನ್ನು, ಚಿನ್ನು ಕಾಣ್ ಎತ್ತು ಜಾನ್ಕಜ್ಜಿಗೆ ಕೆಳಗೆಲ್ಲ ಬಿಡಿಸ್ಕೊಂಡು ತಿನ್ನಂಗಿಲ್ಲ.
ಹಾ, ಒಂದು.
ಆ ಕಡೆಗೆ ತಿರುಗಿ ಇಟ್ಕೊಂಡ್ಲು ಕವರ.
ಬಂಗಾರ ಒಂದು. ಓ, ಈಗ ಬಡ್ಡಿ ತಿಂದು ಉದ್ಧಾರ ಮಾಡ್ದಾಗಲ್ವಾ?
ಬಿಸಿನೀರು ಕುಡಿದು ಅದರಲ್ಲಿ ನೋಡೋದಳ ಕೃತನ ಗೋಬಿ ತಿಂದ್ಲು. ಒಂದು ಎಡಿಟಿಂಗ್ ಇತ್ತು. ಇನ್ಸ್ಟಾಗ್ರಾಮ್ಗೂ ಕೂಡ ನಾನು ಶಾರ್ಟ್ ರೀಲ್ಸ್ ಹಾಕ್ತಾ ಇದ್ದೀನಿ, ಶಾರ್ಟ್ ಮಿನಿ ವ್ಲಾಗ್. ನಾನು ಎಡಿಟ್ ಮಾಡೋಣ ಅಂತ ಬರ್ತಿದ್ದೆ, ಅಷ್ಟರಲ್ಲಿ ಬಂತು ಇವಾಗ ಆಟೋದಲ್ಲಿ. ನೋಡೋಣ ಬನ್ನಿ ಈಗ ಏನು ತಗೊಂಡಿದ್ದೀವಿ ಅಂತ, ಇಲ್ಲ ಏನು ತಗೊಬಂದು ಅಂತ. ಯಾಕಂದರೆ ಹಿಂಗೆ ತೋರ್ಸಿದ್ರೆ ಹೇಳೋದಕ್ಕಿಂತ ತೋರ್ಸೋಣ ಅಂತ ಹೇಳಿ. ನೋಡಿ, ಫೈನಲಿ ಬಾಡಿಗೆಯಲ್ಲಿ ತೊಗೊಬಂದೈತೆ. ಬಾಡಿಗೆ ಮಾಡಿಕೊಂಡು ಆಟೋನ. ಮುಂದ್ಗಡೆ ಮನೆಗೆ ಫರ್ನಿಚರ್ ಇರಲಿಲ್ವಲ್ಲ, ಹಾಗಾಗಿ ದಿವಾನ್ ಕಾರ್ಡ್ ತೊಗೊಬಂದು. ಡೋರ್ ಇರೋದು ಬೇಡ ಅಂತ ನಮ್ಮಮ್ಮ, ಡೋರ್ ಇರೋದು ತಗೊಬೇಡಣ ಅಂತ ನಾನು ಹೇಳ್ದೆ. ಯಾಕಂದರೆ ಬಟ್ಟೆಗಳೆಲ್ಲ ಹಾಕೊಳ್ಳೋಕ್ಕೆ ಜಾಗ ಬೇಕು ಅಂತ. ಅದು ಚೆನ್ನಾಗಿರಲ್ಲ, ಮುರಿದೋಗ್ತವೆ. ಮುಂದ್ಗಡೆ ಮನೆಗೆ ಆ ಥರ ಬೇಡ, ಈ ಥರನೇ ಇರಲಿ ಅಂತ ಹೇಳಿ ಈ ಥರದನ್ನೇ ತೊಗೊಂಡು. ಎಷ್ಟು ಕೊಟ್ಟು ಅಮೌಂಟು ಅಂತೇಳಿ ಆಮೇಲಿಂದ ಹೇಳ್ತೀನಿ. ಟೀ ಕಾಫಿ ಕುಡಿಯಲ್ವಂತೆ ಅವರು, ಹಾಗೆ ಹೋಗ್ತಿದ್ದಾರೆ.
ತೆಗೆ.
ಕೃತು, ಕೃತು, ಹೊಸಾದು ಪೂಜೆ ಮಾಡಬೇಕು.
ಏಯ್ ತಡಿ.
ಸಂಜೆಗೆ ಪೂಜೆ ಮಾಡಿಬಿಟ್ಟು ಪಾಚಿ ಮಾಡೋದು.
ಈಗ.
ಈಗ ಸಂಜೆ ಒಂದು 5 ಗಂಟೆ ಮೇಲೆ ಪೂಜೆ ಮಾಡೋಣ, ಸುಮ್ಮನಿರು. ನಾವು ಹೊಸ್ದಾಗಿ
ಸ್ನಾನ ಮಾಡಿದ್ದಿ ಎಲ್ಲಿ?
ಮನಿಕೋ, ಈಗ ಮನಿಕೊಂಡ್ರೆ ಏನೂ ಇಲ್ಲ, ಮನಿಕೋಬೋದು. ನಾವು ಹೊಸ ಮಂಚ ತಂದಾಗಲೂ ಕೂಡ ಪೂಜೆ ಮಾಡಿದ್ದು, ಅಂದರೆ ತಂದಿರಲಿಲ್ಲ, ಮನೆಯಲ್ಲೇ ಮಾಡಿಸಿದ್ದು.
ಈಗ
ಮರ ಕುಯ್ಸಿ ಗೊಬ್ಳಿ ಮರದಲ್ಲಿ ಆ ಥರ ಕಾಲು ಬರುತ್ತಲ್ಲ, ಆ ಥರ ಕಾಲು ಮಾಡಿಸಿ ಸರಿ ಆಯಿತು.
ಅಮ್ಮ, ಈಗ.
ಆಚಾರ ಕೈಲಿ ಮಂಚ ಮಾಡಿಸಿದ್ದು.
ನಿಂಗೆ ಮಾಡ್ಬೇಡ.
ಅಮ್ಮ
ಚಿನ್ನು, ಸುಮ್ಮನಿರು. ಒಂದ್ಸತಿ ಅಜ್ಜಿ ಹೇಳಬೇಕು ಯಾವಾಗ ಪೂಜೆ ಮಾಡೋದು ಅಂತ. ಮಧ್ಯಾಹ್ನ ಬಿಸಿಲೊತ್ತಲ್ಲಿ ಪೂಜೆ ಮಾಡ್ತಾರಾ? ನೋಡಿ, ಈ ಥರ ಇದೆ. ಕೊಂಡು ವ್ಲಾಗ್ ಮಾಡ್ತೀನಿ ಈಗ, ಯಾಕಂದರೆ ಟಿವಿ ನೋಡೋಕ್ಕೆ ಆಗುತ್ತೆ, ಮಲ್ಕೊಂಡು ನೋಡ್ಬೋದು, ಕೂತ್ಕೊಂಡು ನೋಡ್ಬೋದು. ಮನೆಯಲ್ಲಿ ಎರಡು ಚೇರ್ ಬಿಟ್ಟರೆ ಮುಂದ್ಗಡೆ ಹಾಲಲ್ಲಿ ಏನೂ ಇರಲಿಲ್ಲ. ಇದಕ್ಕೆ ನಾವು 4000 ಕೊಟ್ಟು, 3,500ಕ್ಕೂ ಕೇಳ್ದವ್ರು ಕೊಡಲೇ ಇಲ್ಲ. 4.5 ಕೊಡಿ ಅಂತಿದ್ರು.
ಅವ ಊರ ಬರಕ
ನಾವು 4, 4.5 ಕೇಳ್ತಿದ್ರು, ನಾವು 4 ಕೊಟ್ಟು.
ಅಮ್ಮ,
ಹಾಗೆ ಕಂಟಿನ್ಯೂ ಮಾಡ್ತೀನಿ. ಕೃತು ವಟ ವಟ ಅಂತ ಮಾತಾಡ್ತಾ ಅವಳೆ. ಮಾಡಬಾರ್ದು ಅಂತ ಹೇಳಿದ್ರು ಕೇಳ್ದಾನೆ. ಇವಾಗ ಟೈಮ್ ಎಷ್ಟಾಗದ್ನೆ ಕೃತು? 2:30 ಪೂಜೆ ಮಾಡ್ತಾಯಿದೀವಿ. ಇವಳು ಅವಳಲ್ಲ, ಇವಳು ಚಡ್ಡಿ ಹಾಕೋತವಳೆ.
ಹಾಕೊಳ್ಳು.
ಚಡ್ಡಿ ಹಾಕೋ ಹಾಕೋ, ಇಲ್ಲಾಂದ್ರೆ ಪೂಜೆ ಮಾಡೋದಿಲ್ಲ.
1 ಗಂಟೆ 1:30.
ಓ, ಈಗ ರಾವ್ ಕಾಲ ಮುಗ್ದೋಯ್ತಾ?
ಮುಗಿದೋಯ್ತು 1 ಗಂಟೆ ಮೇಲೆ.
ಅದೆಲ್ಲ ನೋಡ್ಕೊ ಬಂದೆ.
ಯಾವತ್ತೂ ಅಷ್ಟೇ.
ನೋಡಿ, ಬೆಳಗ್ಗೆ ಸ್ನಾನ ಮಾಡಿಸಿರ್ಲಿಲ್ಲ, ಇವಾಗ ಬಂದು ಸ್ನಾನ ಮಾಡಿಕೊಂಡು, ಯಾಕೆ ಗೊತ್ತಾ, ಪೂಜೆ ಮಾಡಬೇಕು ಅಂತ.
ಎಲೆನೂ ಅಡಿಕೆನೂ ಮಡ್ಗವ ಹಿಂಗೆ ತಕೊಳ್ಳಿ.
ಈಗ ನಮ್ಮಮ್ಮ ಅರಿಶಿನ ಕುಂಕುಮ ಸಿಗ್ತದೆ ಅಮ್ಮ, ನಿಂಬೆಹಣ್ಣ ಇದು ಮಾಡ್ಬೇಕು ತಾನೆ. ಮೈಕಿ ಈಗ ಗಂಧದ ಕಡ್ಡಿ ಬೆಳಗ್ಗೆ ಅದಕ್ಕೆ ಪೂಜೆ ಮಾಡೋದು ಹೊಸ್ತಲ್ವ, ಅದಕ್ಕೋಸ್ಕರ. ನೀವು ಸಿಟೀಲಿ ಇದೇ ರೀತಿ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲ ನಮ್ಮ ಕೃತಜ್ಞತೆಯಿಂದ ನಾವು ಒಂದು 5 ಗಂಟೆ 5:30ಗೆ ಪೂಜೆ ಮಾಡ್ತಿದ್ದೋ. ನಮ್ಮ ಪುಟಾಣಿ ಅವಳೆಲ್ಲ ಬಾಳೆಹಣ್ಣು ತಿನ್ಕೊಂಡು ತಿನ್ಕೊಂಡು. ಲೇ ಬೇಬಿ ಕ್ರೀಮ್ ಒರೆಸ್ಕೊಂಡಾ ಎಲ್ಲ ಮುಖ ತೋರಿಸು.
ಅಯ್ಯೋ ಮಗು ಹಂಗೆ ಇಲ್ಲ ಹೇಗೆ.
ಈಗ ಯಾರು ಮನಿಕೊಳ್ಳೋದು ಚಿನ್ನು ಈ ದಿವಾನ್ ಕಟ್ ಮೇಲೆ?
ಬೋನ್ ತಂದಿವಲ್ಲ ಬೋನ್ ಟಾಟಾ.
ಚಿನ್ನು
ತಂದಿದ್ಯಾ?
ಹ್ಞೂ.
ನೀನು ಎಲ್ಲನೂ ಒಂದೇ ದಿನ ತಿನ್ಬೇಡ. ಇವಾಗ ಗೋಬಿ ತಿಂದೆ ತಾನೇ, ಈಗ ಬಾಳೆಹಣ್ಣು ತಿನ್ನು, ಬೋಂದಿ ನಾಳೆಗೆ ತಿನ್ನಿವಿ. ಈಗ ತಿನ್ನಂಗಿಲ್ಲ, ಹೊಟ್ಟೆ ನೋಯ್ತದೆ. ಯಾರು ಮನಿಕೊಳ್ಳೋದು ಹೇಳು ದಿವಾನ್ ಕಟ್ ಮೇಲೆ? ಆಮೇಲಿಂದ ಒಂದು 10 ನಿಮಿಷ ಬಿಟ್ಕೊಂಡು ತಿನ್ನೋದು ಹೇಳು. ನಾವು ರೂಮಲ್ಲಿ ತಾನೆ.
ಎಲೆ ಕೊಡು. ಎಲ್ಲವು
ಬೂಂದಿ ಅವಳಿಗೆ ತಿನ್ನೋಕ್ಕೆ ಅಂತಂದಿದ್ದು, ಹಂಗೆ ಪೂಜೆಗೆ ಎಲ್ಲಡಿಕೆ ಜೊತೆ ಇಡೋಣ ಅಂತ ಹೋದರೆ ನಂಗೆ ಈಗಲೇ ಬೇಕು ಈಗಲೇ ಬೇಕು ಅಂತ ಕುಣಿತಾವಳೆ. ಸಂದು ತಿಂತಾನೆ ಅವಳೆ ಗೋಬಿ, ಮಾವಿನ ಹಣ್ಣು, ನೇರಳೆ ಹಣ್ಣು, ಈಗ ಬೂಂದಿ ಕಾಳು ಅಂತ. ನಮಗೆಲ್ಲ ಹೊಟ್ಟೆ ನೋವು ಥರ ಆಗ್ಬಿಟ್ಟು ಹುಷಾರು ತಪ್ತಾಳೆ ಅಂತ ನಮಗೆ ಭಯ. ಅವಳು ನೋಡಿ ಎಷ್ಟು ಹಠ ಮಾಡ್ತಿದ್ದಾಳೆ.
ಕೈ ಮುಕ್ಕೊಳೆ ಕೃತು, ಮಮ್ಮಿ ಮಾಡ್ತೇ ಅಲ್ವಾ? ಗಂಧದ ಕಡೆ ಮುರಿದು ಹಾಕ್ತೀಯಾ?
ನಮ್ಮ ಕೃತುವಿಂದ ಮೊಟ್ಟ ಮೊಟ್ಟ ಮಧ್ಯಾಹ್ನ 2 ಗಂಟೆ ಪೂಜೆ ಮಾಡ್ತಾಯಿದ್ದೀವಿ. ಮನೆಗೆ ಏನೇ ಒಂದು ಹೊಸ ವಸ್ತುಗಳನ್ನ ತಂದರೆ ಈ ಥರ ಪೂಜೆ ಮಾಡ್ತೀವಿ ಹಳ್ಳಿ ಕಡೆ.
ಎಕಡಿಗೆ ಮಾಡ್ತಿದ್ಯಾ? ಮಂಚಕ್ ಮಾಡೆ ಬಗ್ಗಿ.
ಹಿಡ್ಕೋ ಕೈಯ, ಕಡೆ ಹಿಡ್ಕೋ ಹಿಂಗೆ. ಏನಂತ ಮಾಡ್ತಿದಿ?
ಬೋಂದಿ ಕೊಡವ, ಬಾಳೆಹಣ್ಣು ಕೊಡವ.
ಮಾವಿನ ಕೊಡು, ಕೇಕ್ ಕೊಡು.
ಹ್ಞೂ.
ಅಮ್ಮನ್ ಕೊಡು, ಅಜ್ಜಿ ಕೊಡವ.
ಪಾಪ ಕೇಳಿ ಕೊಡು.
ಬಿದ್ದೋಯ್ತವ ಕಣೆ.
ಚಿನ್ನು ಕೊಡು ಅಜ್ಜಿಗೆ.
ನಮಸ್ಕಾರ ಮಾಡ್ಕೊ. ನಾಮನೆ ಇಕ್ಕೊಂಡಿಲ್ಲ ಬಡಿದೆ ಬಡಿದೆ.
ಚಿನ್ನು ಏನಂತ ಕೇಳ್ಕೊತಾ ಇದಿ? ಮಂಚವ ಚಿನ್ನು? ಚಿನ್ನು ಸಣ್ಣ ಮಂಚನ ಏನೋ ಬೂಂದಿ ಕಾಳು.
ಲೈ, ಪೂಜೆ ಮಾಡ್ದನ ತಿನ್ಕೋತಾರಣಿ. ಲೈ.
ನೀನು ತಿನ್ಕೋ.
ಚಿನ್ನು
ತಿನ್ ಮೊದಲು ತಿನ್ನು. ಇಲ್ಲ.
ಹಣ್ಣಿಟ್ಟಿದ್ದಾರೆ.
ಇವಾಗ ಎದ್ದೆ, ಕಾಫಿ ಕುಡ್ದೆ, ನಿದ್ದೆ ಎಲ್ಲ ಹೊಂಟೋಯ್ತು ಆಯ್ತಾ. ಕೃತು ಎಷ್ಟು ಹೇಳ್ಸಿದ್ರು ಹೇಳ್ತಾನೆ ಇಲ್ಲ ಫ್ರೆಂಡ್ಸ್. ಕೃತು ಕೃತು 5:30 ಆಯ್ತು, ಹೇಳ್ ಮಗಳೇ, ಎದ್ಬಿಡು. ಕಾಫಿ ಇಟ್ಟಿತ್ತು ಅಜ್ಜಿ ನಿಂಗೆ ಅಂತ ಎಲ್ಲ ಕುಡಿ, ಹೇಳ್ ಬೇಗ, ಕತ್ಲೆ ಆದ್ಮೇಲೆ ನಿದ್ದೆ ಬರೋದಿಲ್ಲ ಪುಟಾಣಿ, ಹೇಳು, ಎದ್ಬಿಡು ದದ್ಬಿಡಿ, ಹೇಳಿ ಕಡಿ ಕೇಳಿ ಹೇಳಿ. ಚಿನ್ನು ಚಿನ್ನು ಆ ಕಡೆ ಬಿದ್ದೋಯ್ತೀಯಾ, ಚಿನ್ನು ಚಿನ್ನು ಬಿದ್ದೋಯ್ತೀಯ ಆ ಕಡೆ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ಸರಿ ಹೇಳ್ಬೇಡ ಬಾ, ಈ ಕಡೆ ಬಾ, ಈ ಕಡೆ ಪಾಚು, ಈ ಕಡೆ ಪಾಚು. ಹೇಳ್ತಾ ಇಲ್ಲ ಫ್ರೆಂಡ್ಸ್, ಹೇಳ್ತಾ ಇಲ್ಲ. ಸರಿ ಮಲ್ಕೋ ಆಯ್ತು, ಪಾಚ್ತೀಯಾ? ಹ್ಞೂ ಪಾಚ್ ಆಯ್ತು. ಓ ಹೇಳ್ತಾ ಇಲ್ವಲ್ಲ.
ಇಂದ ನಮ್ಮ ಅಪ್ಪಾಜಿ ಬೈಕಲ್ಲಿ ತತ್ತು ಸೋಗನ್ ಗರಿನ, ಅದೇ ನೀರಲ್ಲೇ ಗುರಿ ಹಾಕಬೇಕಲ್ವ, ಸೋಗನ್ ಗರಿ, ಗೊದ್ಮಟೆ, ತೆಂಗಿನ ಮರದವು ಎಲ್ಲ ಸೌದೆ ತಂದು ಹಾಕ್ಬಿಟ್ಟೋಯ್ತು. ಈಗ ನಮ್ಮ ಮಮ್ಮಿಗೆ ಕೆಲಸ, ಅದೆಲ್ಲ ಸಪ್ರೇಟ್ ಮಾಡಿ ನೀಟಾಗಿ ಕಟ್ಟಿ ಒಂದು ಹತ್ರಕ್ಕೆ ಇಡಬೇಕು. ನಮ್ಮವ್ವ ಹೋಗೈತೆ, ಎಷ್ಟೇ ಆದರೂ ಮಗಳಲ್ವಾ, ಕೊಡವ್ವ ನಾನು ಅದೆಲ್ಲನೂ ಮಾಡಿಕೊಡ್ತೀನಿ ಅಂತವ. ಫ್ರೆಂಡ್ಸ್, ಎರಡು ಎಳ್ನೀರು ತೊಗೊಬಂದೈತೆ ನಮ್ಮ ಅಪ್ಪಾಜಿ, ಅಮ್ಮ ಎತ್ತಿಡ್ತೈತೆ. ಅದು ಕುರಂಬಳೆ ನೋಡಿ, ನಮ್ಮವ್ವ ಕುರಂಬಳೆ ಇದು ಮಾಡ್ತಾಯಿದೆ. ತೆಂಗಿನ ಏನು ತೆಂಗಿನಕಾಯಿಗಳು ಬಿಡ್ತಾವಲ್ಲ ಅದು ಕುರಂಬಳೆ. ಈಗ ಅವೆಲ್ಲ ಅವರು ಸಪ್ರೇಟ್ ಸಪ್ರೇಟ್ ಮಾಡಿ ಜೋಡಿಸಿರ್ತಾರೆ. ನಾನು ಹಳ್ಳೀಲಿ ಇದ್ದೀನಿ ಅಷ್ಟೇ, ಅಷ್ಟು ಬಿಟ್ಟರೆ ಅದ್ರ ಕೆಲಸಗಳಾಗಲಿ ಅದು ಹೆಂಗೆ ಮಾಡೋದು ಏನೋ ಒಂದು ಗೊತ್ತಿಲ್ಲ. ಯಾಕಂದರೆ ನಮ್ಮಮ್ಮ ಮಾಡಿಸ್ತಿರ್ಲಿಲ್ಲ. ಹಾಗಾಗಿ ನೋಡಿ, ಇವರೇ ನಮ್ಮ ಜಾನಕಿ. ಒಂದಲ್ಲ ಅಂತ ಎರಡು ತೆಂಗಿನಕಾಯಿಗಳನ್ನು ತರುತ್ತಿದ್ದಾರೆ. ನಮ್ಮಮ್ಮ ಸಾಂಬಾರು ಮಾಡಿಬಿಟ್ಟೈತೆ ಫ್ರೆಂಡ್ಸ್. ಕಾಫಿ ಇಟ್ಕೊಡ್ತು, ಕಣ್ಣೇ ಬಿಡೋಕ್ಕಾಯ್ತಿತ್ತಿಲ್ಲ. ಕಾಫಿ ಕುಡಿದ್ಮೇಲೆ ಒಂದು ಸ್ವಲ್ಪ ಸರಿಯಾದೆ. ತರಕಾರಿ ಸಾಂಬಾರು ಮಾಡೈತೆ. ನಮ್ದು ಏನಿದ್ರು ಮುದ್ದೆ ಮಾಡಿಬಿಟ್ಟು ಅನ್ನ ಮಾಡೋದಷ್ಟೇನೆ. ಇವಾಗ ಅವ್ವ ಮಗಳು ಇಬ್ಬರು ಡ್ಯೂಟಿಗೆ ಜಾಯ್ನ್ ಆಗಿದ್ದಾರೆ, ಜಾನಕಿ ಮತ್ತು ಅವ್ವಯ್ಯಮ್ಮ ಅವರು.
ಯಾಕೆ ಗೊತ್ತಿಲ್ಲ, ಇವಾಗಲೂ ಹೊಟ್ಟೆ ಹಸಿವಾಗ್ತಾ ಐತೆ. ನಿನ್ನೆಲ್ಲೂ ಅಷ್ಟೇ ಮಧ್ಯಾಹ್ನ ಊಟ ಮಾಡಿರಲಿಲ್ಲ. ಇವತ್ತು ಗೋಬಿ ತಿನ್ಕೊ ಬಂದ್ವಲ್ವ ಅಮ್ಮನ ನಾನು, ಇವತ್ತು ಊಟ ಮಾಡಿಲ್ಲ. ಈ ಹೊಟ್ಟೆ ಹಸಿವಾಗ್ತೈತೆ. ಕಾಫಿ ಕುಡ್ದೆ 5 ಗಂಟೆಲಿ ಎದ್ದಾಗ ಸ್ವಲ್ಪ ಕಾಫಿ ಕುಡಿದ್ರೆ ಗೊತ್ತಲ್ವ ಹಸಿವು ಕಡಿಮೆ ಆಯಿತು, ಹೊಟ್ಟೆ ಹಸಿವಾಗ್ತೈತೆ. ಅದಕ್ಕೆ ಅಮ್ಮ ನಾನು ಹೇಳೋಕ್ಕಿಂತ ಮುಂಚೆನೇ ತರಕಾರಿ ಸಾಂಬಾರು ಮಾಡಿಟ್ಬಿಟ್ಟೈತೆ. ಹಾಗೆ ಮಧ್ಯಾಹ್ನ ನಾನು ರೈಸ್ ಮಾಡಿದ್ನಲ್ವ ಅದೇ ಐತೆ. ಅದಕ್ಕೆ ಇವಾಗ ಊಟ ಮಾಡ್ಕೊಬಿಟ್ಟು ಆಮೇಲಿಂದ ಅವ್ರಿಗೆ ಮುದ್ದೆ ರೈಸು ಮಾಮೂಲಿ ಇರುತ್ತಲ್ವ ಮನೇಲಿ ಕೆಲಸಗಳು, ಸೊ ಮಾಡೋಣ ಅಂತ. ನಮ್ಮ ಕೃತು ಇಲ್ಲೇ ಇದ್ದಾರೆ. ಬೆಳಿಗ್ಗೆಯಿಂದ ನಮ್ಮ ಕೃತು ನೋಡಿಲ್ಲ ನೋಡಿ, ಈಗ ಎದ್ದವಳೆ, 10 ನಿಮಿಷ ಆಯ್ತು ಎದ್ದು. ಹಾಯ್, ಫೋನಲ್ಲಿ ಮಾತಾಡ್ತಾ ಇದ್ದೆ. ಕೃತು ಕೇಕ್ ಎಲ್ಲ ಕೇಳಿದ್ಲು, ತಗೊಬಂದೆ ಅಂತ ಹೇಳ್ತಾ ಇದ್ದೀನಿ. ಸ್ವಲ್ಪ ಎಚ್ಚರಾಗಿದ್ಲೇನೋ, ಹೊಡ್ಕೊಂಡು ಹೊಡ್ಕೊಂಡು ಹಂಗೆ ಮಲ್ಕೊಂಡವಳೆ. ಯಾವ ಕೇಕು ಅಂದೆ, ಅಪ್ಪ ಕೇಕ್ ತಂದಿದ್ಯಾ ಅಂತ ಎದ್ದೆ ಬಂದು. ಎಲ್ಲ ಮಗಳು ಅಷ್ಟೊಂದು ಖಾರ ಆಯ್ತದ, ಸಕ್ಕರೆ ಹಾಕನ? ಒಂದು ಗೋಬಿ ತಿನ್ಲಿ, ಇವಳಿಗೆ ಗೋಬಿ ಕಟ್ಟಿಸ್ಕೊ ಬಂದಿದ್ವು ಅಲ್ವಾ, ಮಧ್ಯಾಹ್ನ ತಿಂದಿರ್ಲಿಲ್ಲ. ಬೂಂದಿ ಖಾರ ತಿಂದ್ಲು, ಮಾವಿನ ಹಣ್ಣು ತಿಂದಿದ್ಲಲ್ಲ, ಇವಾಗ ಗೋಬಿ ತಿಂದ್ಬಿಟ್ಟು ಬಾಯ್ ಬಿಡ್ತಾವಳೆ. ಸಾಕಾ? ಹಾಯ್ ಮಾಡು ಎಲ್ರಿಗೂ. ಎಷ್ಟು ದಿನ ಆಯ್ತು ನೀವು ಮಾತಾಡ್ಸಿ ಎಲ್ಲರನ್ನು. ಹಾಯ್ ಬಾಯಲ್ಲಿ ಹೇಳಮ್ಮ.
ಸಕ್ಕರೆ ತಿಂತ ಇದೀಯ, ಸಕ್ಕರೆ ತಿಂತಾವಳಂತೆ, ಅದು ತಿಂದ್ಮೇಲೆ ಹಾಯ್ ಹೇಳ್ತಾಳೆ. ಕೃತುಗೆ ಮುಡಿ ಕೊಡಬೇಕು ಧರ್ಮಸ್ಥಳಕ್ಕೆ ಹೋಗೋಣ ಹೋಗೋಣ. ನಮ್ಮಮ್ಮ 2 ತಿಂಗಳಿಂದ ಪಡ್ಕೋತು, ನಾವು ಹೋಗ್ಲಿಲ್ಲ. ಅಷ್ಟರಲ್ಲಿ ಸ್ಕೂಲ್ ಸ್ಟಾರ್ಟ್ ಆಯಿತು. ನೋಡಬೇಕು ಅದು ಯಾವಾಗ ದೇವ್ರು ಕರೆಸ್ಕೋತಾರೆ ಅಂತ. ಹೋಗಿ ಮುಡಿ ಕೊಟ್ಕೊ ಬರ್ಬೇಕು. ಹಾಯ್ ಮಾಡಿ. ಹಾಯ್, ಹೇಗಿದ್ದೀರಾ?
ಹಾಯ್,
ನಮ್ಮ ವೀಡಿಯೋಸ್ ಎಲ್ಲ ನೋಡಿ,
ವಿಡಿಯೋಸ್ ಎಲ್ಲ ನೋಡಿ,
ಲೈಕ್ ಮಾಡಿ, ಸಪೋರ್ಟ್ ಮಾಡಿ, Thank you friends, bye.
ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you friends, Bye.
Flying kiss ಕೊಟ್ಬಿಡ ಎಲ್ಲರಿಗೂ. ನೀನು ಹೋಗಿ ಆಟಾಡ್ಕೋ. ನಾನು ಇವಾಗ ಊಟ ಮಾಡ್ತೀನಿ. ಊಟ ಮುಗಿಸ್ಕೊಳ್ಳೋಣ. ಮುಗಿಸ್ಕೊಂಡು ನಂತರ ಇನ್ನೇನು ಕೆಲಸ. ನಾನು ಆ್ಯಕ್ಚುಲಿ ಎಷ್ಟು ನಿದ್ದೆ ಅಂದರೆ ನನಗೆ ಇವಾಗ ಬೇಗ ಹೇಳ್ ಸಾಂಬಾರ್ಗೆ ಅನ್ನದ ಕೈ ಹಾಕಕ್ಕೆ ಹೋಯ್ತಾ ಇದ್ದೀನಿ ನಿಮ್ಮ ಜೊತೆ ಮಾತಾಡ್ಕೊಂಡು. ಹಾಗೆ ಎಷ್ಟು ನಿದ್ದೆ ಅಂದರೆ ಬಂದೋಳು ಇನ್ಶಾರ್ಟಲ್ಲಿ ಎಡಿಟ್ ಮಾಡಿ ಇನ್ಸ್ಟಾಗೆ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡಿಬಿಟ್ಟು ಮಲ್ಕೊಂಡೋಳು. ಹೆಚ್ಚು ಕಮ್ಮಿ 2, 2:15 ಮಲ್ಕೊಂಡೋಳು. 5 ಗಂಟೆ 5:15ಗೆ ಎದ್ದಿದ್ದೀನಿ. ನೈಟು ನಿದ್ದೆ ಬರಲ್ಲ. ಬಟ್ ನೈಟ್ ನಿದ್ದೆ ಬರಲಿಲ್ಲ ಅಂದ್ರೆ ನಂಗೆ ಕೆಲಸ ಇರುತ್ತಲ್ಲ, ಎಡಿಟಿಂಗ್ ಮಾಡಿಕೊಂಡು ಸೇವ್ ಮಾಡಿಕೊಂಡು ಫೋನ್ ಗೀನ್ ನೋಡ್ಕೊಂಡು ಮಲ್ಕೊತೀನಿ. ಅಮ್ಮ ಏನೇನೋ ಸಾರು ಮಾಡಿದ್ದೀನಿ, ಬೀನ್ಸು, ದಪ್ಪ ಮೆಣಸಿನ್ಕಾಯಿ ಹಾಕೈತೆ, ಬದನೆಕಾಯಿ, ಹೀರೆಕಾಯಿ ನನ್ನ ಫೇವ್ರೆಟ್ ಹೀರೆಕಾಯಿ. ಎಲ್ಲ ತರಕಾರಿನೂ ಮನೇಲಿತ್ತು ಅಂತ ಹೇಳಿ ಎಲ್ಲನೂ ಒಂದೊಂದು ರೌಂಡ್ ಹಾಕ್ಬಿಟ್ಟೈತೆ, ಒಂದೊಂದು ರೌಂಡ್ ಹಾಕ್ಬಿಟ್ಟು ಮಾಡೈತೆ. ಈಗ ಹೊಟ್ಟೆ ತುಂಬ ತಿಂದು ಮಿಕ್ಕಿದ ಕೆಲಸ ಮಾಡೋಣ. ಹೊಟ್ಟೆಗೆ ಬಿದ್ದರೆ ತಲೆ ಓಡ್ತದಂತೆ ಚೆನ್ನಾಗಿ ಅಲ್ಲ. ಊಟ ಮಾಡ್ಕೊಬರ್ತೀನಿ.
ಮಾವಿನ ಹಣ್ಣಿಂದನೇ ತುಂಬೋಗ್ಬಿಟ್ಟೈತೆ ಅನ್ಕೋಬೋದು. ಕೃತುಗೆ ಇಷ್ಟ ಅಂತ ನಮ್ಮ ಅಪ್ಪಾಜಿ ಒಂದು 3 kg ಏನೋ ತಂದ್ಬಿಟ್ಟೈತೆ. ಅವಳಿಗೆ ಸ್ನ್ಯಾಕ್ಸ್ಗೂ ಬೇಕಲ್ವ ಅಂತೇಳಿ ಅಮ್ಮ ಒಂದು ಕಟ್ ಮಾಡಿತ್ತು. ಅಮ್ಮ ಅವ್ರು ನೋಡಿ ಅಲ್ಲಿ ತಿಂತಾ ಇದ್ದಾರೆ ಧಾರಾವಾಹಿ ನೋಡಿಕೊಂಡು. ನಾನು ರೈಸ್ ಕಿಟ್ಟಿದ್ನಲ್ವ, ಇಲ್ಲೇ ಇದ್ದೀನಿ. ಇವಾಗ ಮುದ್ದೆ ಮಾಡಬೇಕು.
ಊಟ ಮಾಡೋ ವಾಸಿಯ, ಊಟ ಮಾಡೋ, ಉಪ್ಮ ಇಸ್ಕೊಂಡಿಲ್ಲ, ಊಟ ಮಾಡಿ.
ಬೇಡ ಅಂತ ಬಿಡಮ್ಮ, ಏನೇನೋ ತಿಂದಳು. ನಡಿ ಚಿನ್ನು, ನಡಿ ಮತ್ತೆ ಹೋಗೋಣ. ಕೃತು ಬರಲ್ವೇನೆ? ಹಾ, ಊಟ ಹಾಕೊಟ್ಬಿಟ್ಟು ಬಂದೆ. ಇವಾಗ ತಿಂತಾ ಇದ್ದಾಳೆ, ತಿಂದ್ಬಿಟ್ಟು ಬರ್ತಾಳೆ ರೂಮ್ಗೆ. ಇದು ಹೆಂಗೆ ಗೊತ್ತಾ, ಹಾಲು ಕೌ ಅಂತ. ನಮ್ಮ 2 ರೂಪಾಯಿಗೆ ಸಿಗೋದು, ಇದಕ್ಕಿಂತ ಸ್ವಲ್ಪ ಸಣ್ಣಾಗಿರೋದು. ಇವಾಗ 5 ರೂಪಾಯಿ ಫ್ರೆಂಡ್ಸ್. ಈ ಥರದ್ದೆಲ್ಲ ಆಫೀಸಿಗೆ ತಗೊಬರ್ತದೆ. ನನಗೂ ಕೃತುಗೆ ಸೇರಿಸೇ ತರೋದು. ಅವಳು ಆಲ್ರೆಡಿ ಒಂದು ತಿಂದ್ಲು. ನಾನು ಮಲ್ಕೊಳ್ಳೋಣ ಅಂತ ಬಂದು ನಿದ್ದೆ ಏನಕ್ಕೋ ಗೊತ್ತಿಲ್ಲ, ಅಷ್ಟು ನಿದ್ದೆ ಮಾಡಿದ್ರು ಮತ್ತೆ ನಿದ್ದೆ ಬರ್ತಾವೆ. ಆ್ಯಂಡ್ ಇನ್ನೊಂದು ವಿಚಾರ ಗೊತ್ತಾಯಿತು ಇವತ್ತು, ಲೇಟಾಗಿ ಗೊತ್ತಾಯಿತು, ಏನೂ ಮಾಡೋಕ್ಕಾಗಲ್ಲ.
ಏನು ಅಂತ ಹೇಳಿದ್ರೆ, ನೀವು ಕೇಳೇ ಇರ್ತೀರ ನಿಕೋಲಾ ಟೆಸ್ಲಾ ಅವ್ರದ್ದು 369 ಫಾರ್ಮುಲಾ. ಇವತ್ತು ಆ್ಯಕ್ಚುಲಿ ಅದು 369 ಓಪನ್ ಆಗುತ್ತಂತೆ. ಅಂದ್ರೆ ತುಂಬ ಒಳ್ಳೆಯ ದಿನ ಅಂತ. Because ಇವತ್ತು 21-6-2025. 21 ಅಂದರೆ 2 + 1 3, 0 + 6 ಅಂದರೆ 6, 2 + 0 + 2 5 ಅಂತ ಹೇಳಿದ್ರೆ 9. ಅಲ್ಲಿಗೆ 369 ಅಂತ ಫಾರ್ಮುಲಾ ಬರುತ್ತೆ. ನಾನು ಇವತ್ತು ನೋಡಿದೆ, ಜೂನ್ 21. ನಾವೇನಾದರೂ ಮ್ಯಾನಿಫೆಸ್ಟ್ ಮಾಡಿ 369 ಫಾರ್ಮುಲಾ ಥರ, ಫಾರ್ಮುಲಾ ಪ್ರಕಾರ ನಾವು ಬರೀತು ಮ್ಯಾನಿಫೆಸ್ಟ್ ಮಾಡ್ತು ಅಂದರೆ ಅದು ಬೇಗ ಪವರ್ಫುಲ್ಲಾಗಿ ವರ್ಕ್ ಆಗುತ್ತಂತೆ. ನಾನು ಇವತ್ತು ನೋಡಿದೆ. ಇವತ್ತು ನೋಡೋಣ, ನಾನು ನಿನ್ನೆ ನೋಡಿದ್ದೆ. ನಾನು ಬೆಳಗ್ಗೆಯಿಂದ ಫಾರ್ಮುಲಾ ಬರೋಕ್ಕೆ ಸ್ಟಾರ್ಟ್ ಮಾಡಿ 369ನ. ನಾನು ಇವಾಗ ಸಂಜೆ 6 ಗಂಟೆಲಿ ನೋಡಿದೆ, ಬೇಜಾರಾಗೋಯ್ತು. ನಿಮ್ಗೆ ಇದ್ರ ಬಗ್ಗೆ ನಂಬಿಕೆ ಇದೆ? ಯಾರಾದರೂ ಟ್ರೈ ಮಾಡಿ ಸಕ್ಸಸ್ ಆಗಿದ್ದೀರಾ ಅಥವಾ ಫಸ್ಟ್ ಟೈಮ್ ಕೇಳ್ತಾ ಇದ್ದೀರಾ? ದಯವಿಟ್ಟು ಕಮೆಂಟ್ ಮಾಡಿ. ಯಾರಾದರೂ ಸಕ್ಸಸ್ ಆಗಿದ್ರೆ ಕೂಡ ಕಮೆಂಟಲ್ಲಿ ಹಾಕಿ. Because comment ನೋಡಿದವ್ರಿಗೂ ಕೂಡ ಏನು ಅದ್ರ ವರ್ಕ್ ಆಗುತ್ತೆ ಅನ್ನೋ ನಂಬಿಕೆನೂ ಬರುತ್ತೆ. ಅವರು ಕೂಡ ಪ್ರಯತ್ನ ಪಡಲಿ. ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ ಮನೇಲಿ ಫ್ರೀ ಟೈಮಲ್ಲಿ ಇದ್ದಾಗ ಏನಕ್ಕೆ ಮಾಡಬಾರ್ದು ಅಲ್ವಾ? ನಾನು ಲೇಟಾಗಿ ನೋಡಿದೆ, ಅದೇ ನನಗೆ ಬೇಜಾರಾಗಿ ಹೋಗಿದ್ದು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.